ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, SSC MTS ಅಂತ ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ 2024ರ ಪ್ರಶ್ನೆ ಪತ್ರಿಕೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವು ಬಂದು ನಿಮಗೆ SSC MTS CGL ಆಗಿರ್ಬೋದು, ಅದೇ ರೀತಿ RRB Group D ಆಗಿರ್ಬೋದು, ಅದೇ ರೀತಿ ನಿಮಗೆ NTPCಗೂ ಕೂಡ ಯೂಸ್ ಆಗ್ತವೆ. ಯಾಕಪ್ಪ ಅಂದರೆ ಇವು GK ಕ್ವಶನ್ಗಳಾಗಿರ್ತವೆ. ಅದೇ ರೀತಿ ಅತಿ ಹೆಚ್ಚು ಬಾರಿ SSC MTS ಅಲ್ಲಿ ಕೇಳಿದ ಪ್ರಶ್ನೆಗಳು ರೀ ಇವು. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆದ ಕಾರಣಕ್ಕಾಗಿ ಆಲ್ಮೋಸ್ಟ್ ಎಲ್ಲ GK ಕೂಡ ಸೇಮ್ ಇರ್ತದೆ, ಎಲ್ಲ ಪರೀಕ್ಷೆಗೂ ಕೂಡ ಉಪಯುಕ್ತ ಆಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ಆತ್ಮೀಯ ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ CHSL ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು, ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂತ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು, ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ. ಸ್ನೇಹಿತರೆ, ನೀವೇನಾದರೂ SSC MTS CHSL ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು, RRB Group D ಆಗಿರ್ಬೋದು, ನಿಮಗೇನಾದರೂ ನೋಟ್ಸ್ ಬೇಕಾಗಿತ್ತಪ್ಪ ಅಂದ್ರೆ, ಸಿಲೆಬಸ್ ಎಲ್ಲ ನೋಟ್ಸ್ ಬೇಕಾಗಿಂತಾರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಯಾವ ನೋಟ್ಸ್ ಬೇಕು ನೋಡಿ, ಆ ನೋಟ್ಸ್ದ ಹೆಸರನ್ನು ಮೆಸೇಜ್ ಮಾಡಿದ್ರಂದ್ರೆ ಆ ನೋಟ್ಸ್ ನಿಮಗೆ ಕಳಿಸಿಕೊಡಲಾಗ್ತದೆ. ಸ್ನೇಹಿತರೆ, SSC MTS ಮತ್ತು CHSLಗೆ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದೇ ರೀತಿ ನಿಮಗೆ ಮೆಥಮೆಟಿಕ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಸೇರಿಸಿ ಕೇವಲ 100 ರೂಪಾಯಿಗಾಗಿ ಎಲ್ಲ PDF ನೋಟ್ಸನ್ನು ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಿದ್ದರೆ ಇಂಟ್ರೆಸ್ಟ್ ಇರೋರು ಮಾತ್ರ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ 100 ರೂಪಾಯಿಗೆ ಎಲ್ಲ ನೋಟ್ಸನ್ನು ಕಳಿಸ್ಕೊಡ್ತಾರೆ. ಇಂಪಾರ್ಟೆಂಟ್ ಇರ್ತಾರೆ, ಈ ಸಾರಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋತೀನಿ ಅನ್ನೋರು ಮಾತ್ರ ಮೆಸೇಜ್ ಮಾಡಿರಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಅದು SSC MTSದು 2024ರಲ್ಲಿ ನಡೆದ ಓಲ್ಡ್ ಕ್ವಶನ್ ಪೇಪರ್ದು ಆಗಿರ್ತಾವ್ರಿ. ಸ್ನೇಹಿತರೆ, ನಮ್ಮ ಹತ್ರ ನೋಟ್ಸ್ ತೊಗೊಂಡವ್ರಿಗೆ GKಗೆ ಸಂಬಂಧಿಸಿದಂತೆ ಅದರ ಜೊತೆಗೆ ನಿಮಗೆ ನೋಟ್ಸು, ಓಲ್ಡ್ ಕ್ವಶನ್ ಪೇಪರ್ ಕೂಡ ನೀಡಲಾಗುತ್ತೆ. ಆ ಓಲ್ಡ್ ಕ್ವಶನ್ ಪೇಪರಲ್ಲಿ ಕೂಡ ಈ PDF ಕೂಡ ಇರ್ತದೆ ರೀ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿದರೆ, 2011ರಲ್ಲಿ ಭಾರತ ಜನಗಣತಿಯ ಪ್ರಕಾರ ಭಾರತದಲ್ಲಿನ ಅತ್ಯಂತ ದೊಡ್ಡ ಧಾರ್ಮಿಕ ಸಮುದಾಯ ಯಾವುದು? ಸ್ನೇಹಿತರೆ, ಒಂಥರ ಇದನ್ನು GK quiz ನಡೆಸುವ ರೀತಿ ನಡೆಸೋಣ. ಸ್ನೇಹಿತರೆ, ನಿಮಗೇನಾದರೂ ಉತ್ತರ ಗೊತ್ತಿತ್ತಪ್ಪ ಅಂದ್ರೆ ಕಮೆಂಟ್ ಮೂಲಕ ಏನು ಮಾಡೋಕ್ಕೆ ಹೋಗಬೇಡ, ಅದು ಸರಿಯೋ ತಪ್ಪ ಮೊದಲ ಪ್ರಯತ್ನ ಅಂತ ಮಾಡೋಣ ಅಂತೇಳಿ ಒಂದನೇ ನಂಬರ್ ಹಾಕ್ರಿ. ಆಪ್ಷನ್ ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ, ಡಿ ಇದ್ರೆ ಡಿ. ಯಾವ್ದಿರುತ್ತಲ್ಲ ನಿಮ್ಗೆ ಯಾವುದು ಸರಿ ಅನಿಸ್ತದೆ ನೋಡ್ರಿ ಅಷ್ಟು ಹಾಕ್ರಿ. ಈ ಕಟ್ ಲಾಸ್ಟಿಗೆ ಗೊತ್ತಾಗ್ತದೆ, ನಿಮ್ಗೆ ಗೊತ್ತಾಗ್ತದೆ ನಿಮ್ಮದು ಟ್ಯಾಲೆಂಟ್ ಎಷ್ಟಿದೆ, ನಾ ಎಷ್ಟು ಪ್ರಶ್ನೆಗೆ ಉತ್ತರಿಸೀನಿ, ಹಾಗಿದ್ರೆ ನಾ ಎಷ್ಟು ದಿನ ಓದಬೇಕು ಅನ್ನೋದು ನಿಮ್ಗೆ ಒಂಥರ ನಾಲೆಜ್ ಬರ್ತದೆ ರೀ. ಒಂಥರ GK question ನಡೆಸುವಾಗೆ ನಡೆಸಿಬಿಡೋಣ. ಪ್ರತಿಯೊಬ್ಬರು ಕೂಡ ನಾ ಆ ಪ್ರಶ್ನೆ ಓದಿದ ಮೇಲೆ ಒಂದೆರಡು ಸೆಕೆಂಡ್ ನಿಂದಿರ್ತೀನಿ, ಅವಾಗ ಆನ್ಸರನ್ನು ನೀಡ್ಬೋದು. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹಿಂದೂಗಳಾಗಿರ್ತಾರೆ, ಆಪ್ಷನ್ ಡಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಮೇಲಿನ ಪರಿಸರ ವ್ಯವಸ್ಥೆಯಲ್ಲಿ ಹೆಚ್ಚಿನ ಶಕ್ತಿಯ ಪ್ರಾಥಮಿಕ ಮೂಲ ಯಾವುದು ಅಂತ ಕೇಳಿರ್ತಾರೆ. ಎಲ್ಲರೂ ಕೂಡ ಆನ್ಸರ್ನ ನೀಡಿದರಂತ ಅನ್ಕೋತೀನಿ. ಸ್ನೇಹಿತರೆ, ಸರಿಯಾದ ಉತ್ತರ ಸೂರ್ಯನ ಬೆಳಕು. ನೆಕ್ಸ್ಟ್ ಪ್ರಶ್ನೆ, ಒಂದು ಸ್ವಲ್ಪ ಕನ್ನಡ ಬರೆಯೋದ್ರಾಗ ಸ್ವಲ್ಪ ಮಿಸ್ಟೇಕ್ ಆಗಿರ್ತಾವ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಒಂದೊಂದು ಅಕ್ಷರ ಸ್ವಲ್ಪ ಮಿಸ್ಟೇಕ್ ಆಗಿರ್ತಾವೆ ಅಷ್ಟೇ. ತೀವ್ರ ಬಡತನದಲ್ಲಿ ಅಂದ್ರೆ ಮೂರನೇ ಪ್ರಶ್ನೆ, ತೀವ್ರ ಬಡತನದಲ್ಲಿ ಬೆಳೆಯುತ್ತಿರುವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕುಂಠಿತ ಬೆಳವಣಿಗೆಯು ಯಾವುದರ ಖಚಿತವಾದ ಸಂಕೇತವಾಗಿದೆ? ಇದು ಭಾಳ ಇಂಪಾರ್ಟೆಂಟ್ ರೀ, ಪ್ರಶ್ನೆ ಟ್ವಿಸ್ಟ್ ಮಾಡಿ ಕೇಳ್ಯಾರ್ರಿ. ಇದಕ್ಕೆ ಸರಿಯಾದ ಉತ್ತರ ಒಟ್ಟು ನೀಡ್ರಿ ಅಂತ ಅನ್ಕೋತೀನಿ. ಅಪೌಷ್ಟಿಕತೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಸೂರ್ಯನ ಬೆಳಕನ್ನು ಬಳಸಿಕೊಂಡು ವಿಟಮಿನ್ ಡಿ ಯಾವುದರ ಮೂಲಕ ಸಂಶ್ಲೇಷಣೆಗೊಳ್ಳುತ್ತದೆ? ಸ್ನೇಹಿತರ ಆನ್ಸರ್ ನೀಡಿದ್ರಂತ ಅನ್ಕೋತೀನಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಒಂದು ವೇಳೆ ಸರ್ವ್ ಮಾಡುವ ಆಟಗಾರನು ಒಂದು ಸರಿಯಾದ ಸರ್ವ್ ಮಾಡಿದರೆ ಮತ್ತು ಚೆಂಡನ್ನು ಸ್ವೀಕರಿಸಿದವನು ಚೆಂಡನ್ನು ಹಿಂದಿರುಗಿಸಲು ವಿಫಲವಾದರೆ ಅದನ್ನು ಏಸ್ ಎಂದು ಕರೆಯಲಾಗುತ್ತದೆ ಮತ್ತು ಆಗ ಸರ್ವ್ ಮಾಡಿದವನು ಪಾಯಿಂಟ್ ಪಡೆಯುತ್ತಾನೆ. ಇದು ಯಾವ ಕ್ರೀಡೆಯಲ್ಲಿ ಕಂಡುಬರುತ್ತದೆ ಅಂತ ಕೇಳ್ತಾರ. ಸರ್ವ್ ಮಾಡಿದವನು ಮಿಸ್ ಆದ್ರೆ ವಾಲಿಬಾಲ್ದಲ್ಲಿ ಬರ್ತದ್ರಿ, ಬಟ್ ಅದಕ್ಕೆ ಏಸ್ ಅನ್ನಂಗಿಲ್ಲ ರೀ. ಇದಕ್ಕೆ ಸರಿಯಾದ ಉತ್ತರ ಟೆನ್ನಿಸ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಏಡ್ಸ್ ರೋಗಕ್ಕೆ ಕಾರಣವಾಗುವ ವೈರಸ್ ಯಾವುದು? ಎಲ್ಲರೂ ಆನ್ಸರ್ ನೀಡಾಕತ್ತೀರಂತ ಅನ್ಕೊಂಡಿನಿ. ಸರಿಯಾದ ಆನ್ಸರ್ ಗೊತ್ತಿದ್ರೆ ಆರತ್ತು ಹಾಕ್ರಿ. ಸರಿಯಾದ ಆಪ್ಷನ್ ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ. ನಿಮಗೇನಿಲ್ಲ, ಯಾವ್ದು ಹೆಚ್ಚಿಗೆ ಬಂದ್ರೆ ಅವಾರ್ಡ್ ಏನಿಲ್ಲ, ಕಮ್ಮಿ ಆದ್ರೆ ಏನು ಅವಾರ್ಡ್ ಇಲ್ಲ, ಆದರೆ ಒಂಥರ ನಾಲೆಜ್ ಅನ್ನೋದು ಬರ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ HIV, option C ಸರಿಯಾದ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಪ್ರತಿ ವರ್ಷ ಗಣರಾಜ್ಯೋತ್ಸವದ ಪೆರೇಡನ್ನು ಈ ಕೆಳಗಿನ ಯಾವ ನಗರದ ಕರ್ತವ್ಯ ಪಥದಲ್ಲಿ ಆಯೋಜಿಸಲಾಗುತ್ತದೆ? ಎಲ್ಲರೂ ಉತ್ತರ ನೀಡ್ರಿ ಅಂತ ಅನ್ಕೋತೀನಿ. ಸರಿಯಾದ ಉತ್ತರ option B New Delhi.
ಎಂಟನೇ ಪ್ರಶ್ನೆ, ಕೆಳಗಿನವರುಗಳಲ್ಲಿ ಯಾರು 1930ರಲ್ಲಿ ಉಪ್ಪಿನ ಸತ್ಯಾಗ್ರಹದ ನೇತೃತ್ವ ವಹಿಸಿದರು? ಉಪ್ಪಿನ ಸತ್ಯಾಗ್ರಹದ. ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧಿ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಮಹಿಳಾ ಸಾಕ್ಷರತಾ ದರಗಳ ಸುಧಾರಣೆಗಾಗಿ ಭಾರತ ಸರ್ಕಾರವು ಕೈಗೊಂಡ ಈ ಕೆಳಗಿನ ಯಾವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಕೇಳಿರ್ತಾರೆ. ಯಾವುದೇ ಕಾರಣಕ್ಕಂದ್ರಪ್ಪ ಭಾರತದಲ್ಲಿ ಮಹಿಳಾ ಸಾಕ್ಷರತನ ಹೆಚ್ಚಿಸ್ಬೇಕು, ಅದನ್ನು ಹೆಚ್ಚು ಸಂಬಂಧ ಭಾರತ ಸರ್ಕಾರ ಏನು ಕ್ರಮ ಕೈಗೊಂಡೈತೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 10ನೇ ಪ್ರಶ್ನೆ, ತಾಜ್ ಮಹಲನ್ನು ನಿರ್ಮಿಸಿದವರು ಯಾರು? ಎಲ್ಲರೂ ಆನ್ಸರ್ ನೀಡ್ರಿ ಅಂತ ಅನ್ಕೋತೀನಿ. ಶಹಜಹಾನ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಭಾರತ ಸಂವಿಧಾನದ ಅನುಚ್ಛೇದ 157ರ ಪ್ರಕಾರ ರಾಜ್ಯಪಾಲರಾಗಿ ನೇಮಕಗೊಳ್ಳಲು ಒಬ್ಬ ವ್ಯಕ್ತಿಯು ಎಷ್ಟು ವರ್ಷ ವಯಸ್ಸನ್ನು ಪೂರೈಸಬೇಕು ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 35 ವರ್ಷ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದ ಒಂದು ಸಾಂಪ್ರದಾಯಿಕ ಆಟವಾಗಿದೆ? ಸಾಂಪ್ರದಾಯಿಕ ಆಟವಾಗಿದೆ. ಈಗೇನ ಸ್ಟಾರ್ಟ್ ಆಗಕತ್ತ ನೋಡ್ರಿ, ಇನ್ನೇನು ಕೆಲವು ದಿನ ಈಗ ಎಲ್ಲ ಕೂಡ ಸೇಲ್ ಮಾಡೋದು, ಅವರು ಕೊಂಡ್ಕೊಳ್ಳೋದು ಎಲ್ಲ ಕೂಡ ಮುಗ್ದೈತಿ ಆ ಆಟ ನೋಡ್ರಿ. ಸರಿಯಾದ ಉತ್ತರ ಕಬಡ್ಡಿ. ನೆಕ್ಸ್ಟ್ ಪ್ರಶ್ನೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ದಿನವಾಗಿ ಆಚರಿಸಲಾಗುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಶಿಕ್ಷಕರ ದಿನಾಚರಣೆ. ಜಲಿಯನ್ ವಾಲಾಬಾಗ ಯಾವ ನಗರದಲ್ಲಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಮೃತ್ಸರ, ಆಪ್ಷನ್ ಎ ರೀ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಬೆಳೆಯುವ ಋತು ಅಲ್ಲ? ಸರಿಯಾದ ಉತ್ತರ ಪಗ್ ಆಗಿರ್ತದ. ಸ್ನೇಹಿತರೆ, ನಮ್ಮ ಜಡ್ಡು, ಇದು ಜಡ್ಡು ಬೇಸಾಯ ರೀ, ಜೈದಾಗಿದೆ ಜಡ್ ಅಂತನ ಹೇಳ್ತಾರೆ. ಮುಂಗಾರು ಹಿಂಗಾರದಾಗ ಬೆಳಿತಾರೆ. ಜಡ್ ಬೇಸಿಗೆಯಲ್ಲಿ ಬೆಳೆಯುವ ಬೇಸಾಯ ಜಡ್ ಬೇಸಾಯ ಅಂತ ಕೂಡ ಕರೀತಾರೆ. 16ನೇ ಪ್ರಶ್ನೆ, ಪೂರಿಯ ರಥಯಾತ್ರೆ ಉತ್ಸವವನ್ನು ಈ ಕೆಳಗಿನ ಯಾವ ಹಿಂದೂ ದೇವರ ಪವಿತ್ರ ಪ್ರಯಾಣವಾಗಿ ಸಂಭ್ರಮಿಸಲಾಗುತ್ತದೆ? ಸರಿಯಾದ ಉತ್ತರ ಭಗವಾನ್ ಜಗನ್ನಾಥ. ಸ್ನೇಹಿತರೆ, ಇವು ಅಷ್ಟೇ ಅಲ್ಲ, 1600ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳದವರು GKಗೆ ಸಂಬಂಧಿಸಿದಂತೆ 2024ರಲ್ಲಿ ನಡೆದಿದ್ದು ರೀ. ಅದೇ ರೀತಿ mathematics, reasoning, old question paper ಎಲ್ಲ ಕೂಡ ಕಳಿಸಲಾಗ್ತದೆ. ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ, GK ಆಗಿರ್ಬೋದು. ಅದೇ ರೀತಿ ನಿಮಗೆ ಇಲ್ಲಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಇಂಗ್ಲೀಷ್ ಗ್ರಾಮರ್, ಇಂಗ್ಲೀಷ್ ಎಲ್ಲ ಕೂಡಿ 100% ಸಿಲೆಬಸ್ ಕವರ್ ಆಗಿದ್ದು ನೋಟ್ಸ್ ಇರ್ತದೆ ರೀ. ಆರಾಮಾಗಿ ಇಲ್ಲಿ ಸ್ಕೋರ್ ಮಾಡ್ಕೋಬೋದು. ಈ ನೋಟ್ಸ್ ನಿಮಗೇನಾದರೂ ಬೇಕಾಗಿತ್ತಪ್ಪ ಅಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜನ್ನು ಹಾಕಿದ್ರಪ್ಪ ಅಂದ್ರೆ ಕೇವಲ 100 ರೂಪಾಯಿಗಾಗಿ ನಿಮಗೆಲ್ಲ PDF ನೋಟ್ಸನ್ನು ಸಿಗ್ತಾವ್ರಿ.
ಇದಕ್ಕಿಂತ ಕಡಿಮೆ ಎಲ್ಲರೂ ನೋಟ್ಸ್ ಸಿಕ್ಕು ಅಂದ್ರೆ ಅಲ್ಲೇ ತಗೋರಿ. ಒಂದೊಂದು ಸಬ್ಜೆಕ್ಟಿಗೆ ಏನಿಲ್ಲ ಅಂದರೂ ಮಿನಿಮಮ್ ಅಂದ್ರೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ಬಟ್ ನಮ್ದು ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಕೇವಲ 100 ರೂಪಾಯಿದಲ್ಲಿ ಎಲ್ಲ ನೋಟ್ಸು ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್, ಅದೇ ರೀತಿ ಪ್ರತಿ ತಿಂಗಳು ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ಕೂಡ ನೀಡಲಾಗ್ತದೆ. ಸಾರಿ, ಪ್ರಶ್ನೆ ಮುಗಿಲಿಲ್ಲ. ಫೆಬ್ರವರಿ 2024ರಂತೆ ನಿತೀಶ್ ಕುಮಾರ್ ಅವರು ಯಾವ ರಾಜ್ಯಕ್ಕೆ 9, ಇದು ಓಲ್ಡ್ ಕ್ವಶನ್ ಪೇಪರ್, ಇದು ಯೂಸ್ ಆಗಲ್ಲ ನಿಮಗೆ. ಈಗ ನೆಕ್ಸ್ಟ್ ಕ್ವಶನ್ಗೆ ಮಿಸ್ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ಬೊಕಾರೋ, ಬರ್ನ್ಪುರ್, ರೊಕೆಲಾ ಇತ್ಯಾದಿಗಳು ಈ ಕೆಳಗಿನ ಯಾವ ಕೈಗಾರಿಕೆಗಳ ಅಭಿವೃದ್ಧಿಗೆ ಹೆಸರುವಾಸಿಯಾಗಿವೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಕಬ್ಬಿಣ ಮತ್ತು ಉಕ್ಕು. ಸ್ನೇಹಿತರೆ, ಇದೆಲ್ಲ ನಿಮ್ಮದು ಬೇಸಿಕ್ ಏನಪ್ಪ ಅಂದ್ರೆ 6 to 10th basic ಇರ್ತದೆ ರೀ. ಯಾವ ಪುಸ್ತಕ ಓದಿದ್ರೆ ಇನ್ನೂ ಹೆಚ್ಚಿಗೆ ಸ್ಕೋರ್ ಮಾಡ್ಕೋಬೋದು ರೀ ನೀವು. ನಾಗರಿಕ ಒಬ್ಬನು ತಾನಿರುವ ಪ್ರದೇಶದ ಸ್ಮಾರಕಗಳನ್ನು ರಕ್ಷಿಸುವಲ್ಲಿ ಸರ್ಕಾರಕ್ಕೆ ಸಹಾಯ ಮಾಡುತ್ತಿದ್ದರೆ ಆತ ಅಥವಾ ಆಕೆಗೆ ಈ ಕೆಳಗಿನ ಯಾವ ಮೂಲಭೂತ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾನೆ ಅಂತ ಅನಿಸ್ತದ ಅಥವಾ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಭವ್ಯ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಗೌರವಿಸುವುದು ಮತ್ತು ಕಾಪಾಡುವುದು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಜಲಚಕ್ರದಲ್ಲಿನ ಸಾಗರಗಳು, ಸರೋವರಗಳು ಮತ್ತು ನದಿಗಳಲ್ಲಿ ಇರುವ ದ್ರವ ರೂಪದ ನೀರು ಸೂರ್ಯನ ಬೆಳಕಿನಲ್ಲಿ ಅನಿಲ ರೂಪಕ್ಕೆ ಪರಿವರ್ತನೆಯಾಗುತ್ತದೆ. ಈ ಹಂತವನ್ನು ಈ ರೀತಿಯಾಗಿ ಕರೆಯಲಾಗುತ್ತದೆ. ಸ್ನೇಹಿತರೆ, ಸರಿಯಾದ ಉತ್ತರ ಬಾಷ್ಪೀಕರಣ ಅಂತೇನೆ. ಅದೊಂದು ಇದು ಐತೆ ನೋಡ್ರಿ, ನೀರು ಆವಿಯಾಗಿ ಹೊಳ್ಳಿ ಮೋಡಾಗಿ ಮತ್ತೆ ಮಳೆಯಾಗೋದು ಅದೇ ನೋಡ್ರಿ ಇದು. ನೆಕ್ಸ್ಟ್ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಿ ಚುನಾಯಿತನಾಗಲು ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ಅರ್ಹತೆ ಅಥವಾ ಯೋಗ್ಯತೆ ಇಲ್ಲ? ಅಂದ್ರೆ ಉಲ್ಟಾ ಕೇಳ್ಯಾರ ಪ್ರಶ್ನೆ, ಯೋಗ್ಯತೆ ಅಲ್ಲ ಅಂತ ಕೇಳ್ತಾರೆ, ಇದು ಉಲ್ಟಾ ಇರ್ತದೆ. ಸ್ನೇಹಿತರೆ, ಸರಿಯಾದ ಉತ್ತರ ಯಾವುದಾದರೂ ಲಾಭದಾಯಕ ಹುದ್ದೆಯನ್ನು ಹೊಂದಿರಬೇಕು. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಇವೆಲ್ಲ ನಮ್ಮ ನೋಟ್ಸ್ದಲ್ಲಿ ಕವರ್ ಆಗಿ ಅದ್ರ ಜೊತೆಗೆ 6 to 10th ಪುಸ್ತಕದಲ್ಲಿ ಇರ್ತಾವ್ರಿ. ನಮ್ಮ ಕಡೆ ನೋಟ್ಸ್ ತೊಗೋಬೇಕಂತೇನಿಲ್ಲ, 6 to 10th notes ಬುಕ್ಕ ಓದಿ ಕೂಡ ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋಬೋದು ರೀ. ಅದೇ ಇರ್ತದೆ ರೀ ಸಮಾಜ, ವಿಜ್ಞಾನ ಮತ್ತು ವಿಜ್ಞಾನ. 6 to 10th ಓದಿದ್ರಂದ್ರೆ ಆರಾಮಾಗಿ ಕ್ಲಿಯರ್ ಆಗ್ತದೆ ರೀ. ಇವೆಲ್ಲ ಅದಾವ್ರಿ ಅದ್ರಾಗ. ಭೂಮಿಯ ಮೂಲಕ ನಮ್ಮ ಸುತ್ತಲೂ ಚಲಿಸಬಹುದಾದ ಭೂಮಿಯೊಳಗಿನ ಭೂರಚನಾ ಫಲಕಗಳ ಹಠಾತ್ ಚಲನೆಯಿಂದ ಉಂಟಾಗುವ ಕಂಪನ ಅಥವಾ ತರಂಗವನ್ನು ಈ ರೀತಿ ಕರೆಯಲಾಗುತ್ತದೆ ಅಂತ ಕೇಳಿರ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಭೂಕಂಪ ಅಲೆಯಾಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಬಾಕ್ರಾ ಮತ್ತು ಗಿದ್ದ ನೃತ್ಯ ಪ್ರಕಾರಗಳು ಭಾರತದ ಯಾವ ರಾಜ್ಯಕ್ಕೆ ಸಂಬಂಧಿಸಿವೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಪಂಜಾಬ್ಗೆ ಸಂಬಂಧಿಸಿವೆ. ಸ್ನೇಹಿತರೆ, ಇದುವರೆಗೆ ನಿಮಗೆ ಎಷ್ಟು ಪ್ರಶ್ನೆ ಕರೆಕ್ಟ್ ಆಗ್ಯಾವು ಎಲ್ಲರಿಗೂ ಕೂಡ ಆಲ್ the best. ಯಾಕಪ್ಪ ಅಂದ್ರೆ ನೀವು ಆಲ್ರೆಡಿಗೆ ಸ್ಟಡಿ ಮಾಡಿರಿ ಅಂತ ಅರ್ಥ. ನೀವು GK ಪ್ರಶ್ನೆ ರೀ, ನೀವು ಅದನ್ನು ಓದಿದ್ದಿರ್ತೈತಿ. 6 to 10th best book ಅಂತಲೇ ಹೇಳ್ಬೋದು ರೀ.
ಸಂವಿಧಾನದ ಅಂಗೀಕಾರದೊಂದಿಗೆ ಭಾರತವು ತನ್ನನ್ನು ತಾನು ಸಾರ್ವಭೌಮ ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯ ರಾಷ್ಟ್ರವೆಂದು ಯಾವಾಗ ಘೋಷಣೆಯನ್ನು ಮಾಡಿಕೊಳ್ಳಲಾಯಿತು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಎ 1950 ಜನವರಿ 26ರಂದು. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಹವಾಮಾನದ ಒಂದು ಅಂಶವಲ್ಲ ಅಂತ ಕೇಳಿರ್ತಾರೆ. ಹವಾಮಾನದ ತೇವಾಂಶ ಇರ್ತೈತಿ ರೀ, ತಾಪಮಾನ ಇರ್ತೈತಿ, ಮಳೆನೂ ಬೀಳ್ತೈತಿ, ಬಟ್ ಸಸ್ಯಗಳು ಅಲ್ರಿ. ಸಸ್ಯಗಳು ಇವನ್ನೆಲ್ಲ ತೆಗೆದುಕೊಂಡು ಇತ್ತಂದ್ರೆ ಬೆಳಿತಾವ್ರಿ. ನೆಕ್ಸ್ಟ್ ಪ್ರಶ್ನೆ, 13ನೇ ಶತಮಾನದಲ್ಲಿ ಕೆಂಪು ಮತ್ತು ಬಪ್ ಮರಳುಗಳಿಂದ ನಿರ್ಮಿಸಲಾದ ಭಾರತದ ಅತ್ಯಂತ ಎತ್ತರದ ಸ್ತಂಭ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕುತುಬ್ ಮಿನಾರ್. ಕೆಂಪು ಮತ್ತು ಬಪ್ ಮರಳುಗಳಿಂದ ನಿರ್ಮಿಸಲಾದ ಭಾರತದ ಅತ್ಯಂತ ಎತ್ತರದ ಸ್ತಂಭ ಆಗಿರ್ತದೆ ರೀ. ಸ್ನೇಹಿತರೆ, ಒಂದಿಟ್ಟು ಓದೋ ಮುಂದೆ ಏನಾರ ಮಿಸ್ಟೇಕ್ ಆದ್ರೆ ಕ್ಷಮಿಸಿ, ಯಾಕಂದ್ರೆ ಜಾಸ್ತಿ ಇದಕ್ಕೆ ಡೈಲಿ ಇದ್ರ ಜೊತೆನೇ ಇದ್ರೆ ಈಸಿಯಾಗಿ ಬರ್ತಾರೆ. ಒಂದು ಸ್ವಲ್ಪ ಸ್ವಲ್ಪ ಅಂಜಿಕೆನೂ ಕೂಡ ಬರ್ತಿರ್ತದೆ, ಆದರೂ ಕೂಡ ಒಂದಿಟ್ಟು ಏನಾರ ತಪ್ಪಾದ್ರೆ ಹೊಟ್ಟೆಗೆ ಹಾಕೋರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮೌರ್ಯರ ಕಾಲದ ಭಾರತದಲ್ಲಿ ಸಂಚರಿಸುತ್ತಾ ತಮ್ಮ ಪ್ರಯಾಣ ಮತ್ತು ಅನುಭವಗಳನ್ನಾಧರಿಸಿ ಇಂಡಿಕಾ ಎಂಬ ಪುಸ್ತಕವನ್ನು ಈ ಕೆಳಗಿನ ಯಾವರು ಬರೆದಿದ್ದಾರೆ ಅಂತ ಕೇಳಿರ್ತಾರ. ಫಸ್ಟಿಗೆ ಇತಿಹಾಸ ಓದಾಕತ್ರ ಬರೋದೇ ಇದೆ ರೀ, ಮೆಗಾಸ್ತೀಸ್ತನ ಇಂಡಿಕಾ ಎಂಬ ಪುಸ್ತಕ. ನೆಕ್ಸ್ಟ್, ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಡ್ಯಾಶ್ ಅವರ ನೇತೃತ್ವದಲ್ಲಿ ಪ್ರಾರಂಭಿಸಲಾಯಿತು. ಮಹಾತ್ಮ ಗಾಂಧಿ ಸರಿಯಾದ ಉತ್ತರ ರೀ. ನೆಕ್ಸ್ಟ್ ಪ್ರಶ್ನೆ, ದಾಂಡಿಯಾರಸ್ ಎಂಬುದು ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಪ್ರಕಾರವಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಮೌರ್ಯ ರಾಜವಂಶದ ಸ್ಥಾಪಕ ಯಾರು? ಇದನ್ನಂತರೂ ಎಲ್ಲರೂ ಕೂಡ ಹೇಳೇ ಹೇಳ್ತಾರೆ. ಇದನ್ನು ಏನೇ ಮಿಸ್ ಮಾಡಿದ್ರು ಕೂಡ ಈ ಕ್ವಶನ್ಗೆ ಆನ್ಸರ್ ಯಾರು ಮಾಡಿಲ್ಲ ಅಂತ ಚೆಕ್ ಮಾಡ್ತೀನಿ. ವಿಡಿಯೋ ನೋಡಕತ್ತವರು, ಇಂಟ್ರೆಸ್ಟ್ ಕೊಟ್ಟು ನೋಡಕತ್ತವರು ಪ್ರತಿಯೊಬ್ಬರು ಕೂಡ ಇದಕ್ಕೆ ಸರಿಯಾದ ಉತ್ತರ ನೀಡ್ತೀರಂತ ಅನಿಸುತ್ತೆ ನನಗೆ. ಇದಕ್ಕೆ 30ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತ ಕಮೆಂಟ್ ಮೂಲಕ ಮಿಸ್ ಮಾಡದೆ ತಿಳಿಸಿರಿ. ಇದೊಂದು ನನ್ನ ರಿಕ್ವೆಸ್ಟ್ ರೀ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಧಾರ್ಮಿಕ ಹಬ್ಬ ಅಲ್ಲ? ಧಾರ್ಮಿಕ ಹಬ್ಬ ರೀ. ಸರಿಯಾದ ಉತ್ತರ ಗಾಂಧಿ ಜಯಂತಿ. ಧಾರ್ಮಿಕ ಹಬ್ಬ ಅಲ್ರಿ, ಇದು ಒಬ್ಬ ಮುಂದಕ್ಕೆ ಹೋದ ಒಂದು ತಿಥಿ ರೀ. ನೆಕ್ಸ್ಟ್ ಪ್ರಶ್ನೆ, ಭಾರತ ವಿಭಜನೆಯ ಪರಿಣಾಮವಾಗಿ ಈ ಕೆಳಗಿನವುಗಳಲ್ಲಿ ಯಾವ ದೇಶಗಳು ಜನ್ಮ ತಾಳಿದವು? ಸ್ನೇಹಿತರೆ, ವಿಭಜನೆ ಮಾಡಿದಾಗ ಜನ್ಮ ತಾಳಿದ ಯಾವಪ್ಪ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಒಪ್ಪಂದವು ನಾಗರಿಕ ಕಾನೂನುಭಂಗ ಚಳವಳಿಯನ್ನು ಅವಮಾನಗೊಳಿಸಿತು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಗಾಂಧಿ ಇರ್ವಿನ್ ಒಪ್ಪಂದ.
ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ನೃತ್ಯ ವಿಭಾಗವನ್ನು ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿಗೆ ಪರಿಗಣನೆ ಮಾಡಲಾಗುವುದಿಲ್ಲ? ಸ್ನೇಹಿತರೆ, ಸರಿಯಾದ ಉತ್ತರ ವಿಲಾಸಿನಿ ನಾಟ್ಯಂ. ನೆಕ್ಸ್ಟ್, ಸುನಾಮಿ ಒಂದು ನೈಸರ್ಗಿಕ ವಿಪತ್ತು ಆಗಿದ್ದು ಇದು ಸಾಗರದಲ್ಲಿ ಏರ್ಪಡುತ್ತದೆ. ಸಾಗರದಲ್ಲಿ ಸುನಾಮಿ ಉಂಟು ಆಗಲು ಕಾರಣ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಸಾಗರದ ಆಳದಲ್ಲಿ ಅಟ್ರಾನಿಕ್ ಪದರಗಳ ರಚನೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಆಯ್ಕೆಯು ಭಾರತದಲ್ಲಿ ಫಸಲು ಋತುಗಳ ಗುಂಪುಗಳನ್ನು ಒಳಗೊಂಡಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ರಬಿ, ಖಾರಿಫ್ ಮತ್ತು ಜಡ್ ಬೇಸಾಯ, ಮುಂಗಾರು, ಹಿಂಗಾರು, ಜಡ್. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನಗಳ ಪೈಕಿ ಭಾರತದ ಅತ್ಯುನ್ನತ ನ್ಯಾಯ ವಿಭಾಗ ಯಾವುದು? ಅತ್ಯುನ್ನತ ಅಂದ್ರೆ ಹೈಯರ್ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ. ಸ್ನೇಹಿತರೆ, ನಿಮ್ದು ಈ ಕೇಸ್ RRB group ಡಿದು ಇದ್ರೊಳಗೆ ಐತ್ರಿ, ಸುಪ್ರೀಂ ಕೋರ್ಟ್ ರೀ. ಬಾಂಗ್ಲಾದೇಶದ ರಾಜ್ಯ ಧರ್ಮ ಯಾವುದು? ಇಸ್ಲಾಂ ರೀ. ಪಾಕಿಸ್ತಾನದ್ದು ಇಸ್ಲಾಂ ರೀ, ಭಾರತದ ಯಾವುದೂ ಇಲ್ರಿ. ಭಾರತ ಕೂಡ ಯಾವುದೇ ಒಂದು ಏನಪ್ಪ ಅದಿಲ್ಲಿ ರಾಜ್ಯ ಧರ್ಮ ಅಥವಾ ದೇಶದ ಧರ್ಮ ಅಂತೇಳಿ ಅಂಗೀಕಾರ ಮಾಡಿಲ್ರಿ. ಆದರೆ ಹಿಂದೂಗಳು ಜಾಸ್ತಿ ಅದಾರ ರೀ. ಜನಸಂಖ್ಯೆಯಲ್ಲಿನ ಜೀವಿಗಳ ಸಂಖ್ಯೆಯನ್ನು ವಿಸ್ತೀರ್ಣ ಅಥವಾ ಘನಫಲಕದ ನಿಯಮಿತ ಮೂಲಮಾನದಿಂದ ಭಾಗಿಸಿದಾಗ ಡ್ಯಾಶ್ ಕರೆಯಲಾಗ್ತದ. ಜನಸಂಖ್ಯೆಯ ಸಾಂದ್ರತೆ ಅಂತ ಕರೆಯಲಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವರಗಳಲ್ಲಿ ಸೆಪ್ಟೆಂಬರ್ 17, 2023ರಂದು ಭಾರತ ಸರ್ಕಾರವು ಪ್ರಾರಂಭಿಸಿದ ವಿಶ್ವಕರ್ಮ ಯೋಜನೆಯ ಉದ್ದೇಶಿತ ಫಲಾನುಭವಿಗಳು ಯಾರು? ಇದು ಕರೆಂಟ್ ಅಫೇರ್ಸ್ದಾಗ ಬರ್ತದ ರೀ, ಬಟ್ ಆದರೂ ಕೂಡ ಒಂದು ಸ್ವಲ್ಪ ನೆನಪಿರಲಿ. ಸಾಂಪ್ರದಾಯಿಕ ಕರಕುಶಲತೆಯಲ್ಲಿ ಪರಿಣಿತಿ ಹೊಂದಿರುವ ವ್ಯಕ್ತಿಗಳು. ಸ್ವಲ್ಪ ತಪ್ಪಾಕಾರಿ ಒಂದೊಂದು ಕ್ಷಮಿಸಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಪ್ರಶ್ನೆ, ಒಂದು ವೇಳೆ ಒಬ್ಬ ಭಾರತೀಯ ಪ್ರಜೆಗೆ ಆತನ ಜಾತಿಯ ಕಾರಣದಿಂದಾಗಿ ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶವನ್ನು ನಿರಾಕರಿಸಿದರೆ ಆತನಿಗೆ ಈ ಕೆಳಗಿನ ಯಾವ ಮೂಲಭೂತ ಹಕ್ಕನ್ನು ನಿರಾಕರಿಸಲಾಗುತ್ತದೆ? ದಲಿತರನ್ನ ಏನು ಶೋಷಣೆ ಮಾಡ್ತಾರಲ್ರಿ, ಆ ಹಕ್ಕು ಇದಾಗಿರ್ತದೆ ನೋಡ್ರಿ. ಇದು ಇದುವರೆಗೂ ಕೂಡ ಒಂದೊಂದು ಊರಾಗ ಐತ್ರಿ, ಇನ್ನೂ ಒಂದೊಂದು ದೇವಸ್ಥಾನದ ಒಳಗಡೆ ದಲಿತರನ್ನ ಒಳಗೆ ಬಿಟ್ಕೊಂಗಲ್ರಿ. ಇದು ವಂಶ ಪಾರಂಪರಿಕವಾಗಿ ಅಂಟು ಬಂದ ರೋಗ ಆಗಿದೆ ಅಂತಲೇ ಹೇಳ್ಬೋದು ರೀ. ಸ್ನೇಹಿತರೆ, ಇಲ್ಲಿ ಅದಕ್ಕೆ ಸರಿಯಾದ ಉತ್ತರ ಸಮಾನತೆ ಹಕ್ಕು. ಇಲ್ಲಿ ಎಲ್ಲರನ್ನು ಸಮಾನತೆಯಿಂದ ಕಾಣಂಗಿಲ್ಲ ಅಂತೇಳಿ ಇದು ಎದ್ದು ತೋರಿಸ್ತದ್ರಿ.
ಸಾರಿ. ನೆಕ್ಸ್ಟ್ ಪ್ರಶ್ನೆ, ವಿಂಗ್ಸ್ ಆಫ್ ಫೈರ್ ಆತ್ಮಚರಿತ್ರೆಯು ಭಾರತದ ಯಾವ ಗಣ್ಯ ವ್ಯಕ್ತಿಯ ಜೀವನವನ್ನು ವಿವರಿಸುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ APJ Abdul Kalam ಅವರದು ಸೂಚಿಸುತ್ತದೆ. ಸ್ನೇಹಿತರೆ, ನಿಮಗೆ ಇದೇ ರೀತಿ ಕಂಟಿನ್ಯೂಯಸ್ ಆಗಿ SSC MTSಗೆ ಸಂಬಂಧಿಸಿದಂತೆ, ಅದೇ ರೀತಿ CHSLಗೆ ಸಂಬಂಧಿಸಿದಂತೆ ಏನಾದರೂ ಕ್ಲಾಸ್ ಅಥವಾ ಇಂಪಾರ್ಟೆಂಟ್ ಪ್ರಶ್ನೆಗಳು, ಸಿಲ್ಲಿ ಪ್ರಶ್ನೆ ಆಗಿರ್ಬೋದು, ಅದೇ ರೀತಿ ಅತಿ ಹೆಚ್ಚು ಬಾರಿ ಕೇಳಲಾದ ಕಠಿಣ ಪ್ರಶ್ನೆಗಳನ್ನು ಕೂಡ ಚರ್ಚೆ ಮಾಡಬೇಕಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಲ್ಲರೂ ಕೂಡ ಎಸ್ ಅಂತ ಕಮೆಂಟ್ ಮಾಡಿರಿ. ಪ್ರತಿನಿತ್ಯ ಆಗಲಿಕ್ಕೂ ಕೂಡ ಒಂದು 2 ದಿವಸಕ್ಕೊಮ್ಮೆ ಆದರೂ ಕೂಡ ನಾವು ಈ ರೀತಿ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ ರೀ. ಯಾಕಂದ್ರೆ ಒಂದೇ ದಿವಸದಾಗೆಲ್ಲ ಟೈಪ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ಒಂದು 2-3 ದಿವಸ ಆದರೂ ಕೂಡ ಬೇಕಾಗ್ತದೆ. ಪ್ರತಿನಿತ್ಯ ಒಂದು 50 ಅಥವಾ ಒಂದು 100 ಪ್ರಶ್ನೆ ಆದರೂ 2 ದಿವಸಕ್ಕೊಮ್ಮೆ ಆದರೂ 100 ಪ್ರಶ್ನೆನ ಚರ್ಚೆ ಮಾಡಿದೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು 2 ಒಂದು ತಿಂಗಳದಾಗ ನಿಮ್ಮದು ಇಂಪಾರ್ಟೆಂಟ್ ಪ್ರಶ್ನೆ ಅಂದ್ರೆ ಲಾಸ್ಟ್ 2024ರಲ್ಲಿ ಕೇಳಿದ ಎಲ್ಲ ಪ್ರಶ್ನೆಗಳನ್ನು ಕೂಡ ಕವರ್ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಜಾನಪದ ನೃತ್ಯವು ಮಹಾರಾಷ್ಟ್ರ ಮೂಲವಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಲಾವಣಿ. ನೆಕ್ಸ್ಟ್ ಪ್ರಶ್ನೆ, 44ನೇ ಪ್ರಶ್ನೆ, ಭಾರತದಲ್ಲಿ ಕಿರು ಹಣಕಾಸು ಸಂಸ್ಥೆಯ ಪ್ರಾಥಮಿಕ ಉದ್ದೇಶವೇನು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಡಿಮೆ ಆದಾಯದ ವ್ಯಕ್ತಿಗಳು ಮತ್ತು ಉದ್ಯಮಿಗಳಿಗೆ ಆರ್ಥಿಕ ನೆರವು ಮತ್ತು ಸೇವೆಗಳನ್ನು ಒದಗಿಸುವುದು. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನೀವು GKಗೆ ಸಂಬಂಧಿಸಿದಂತೆ ಎಲ್ಲ ಪ್ರಶ್ನೆ ಬರಾಕತ್ತಾವ್ರಿ. ಅರ್ಥಶಾಸ್ತ್ರದ ಬರಾಕತ್ತಾವು, ಇಲ್ಲಿ ಭಾರತದ ಭೂಗೋಳದ ಬರಾಕತ್ತಾವು, ಭಾರತದ ಹಿಸ್ಟ್ರಿ ಬರಾಕತ್ತೈತಿ, ಕರ್ನಾಟಕ ಹಿಸ್ಟ್ರಿ ಬರಾಕತ್ತೈತಿ, ನೃತ್ಯಗಳಿಗೆ ಸಂಬಂಧಿಸಿದಂತೆ ಬರಾಕತ್ತಾವ್ರಿ. ಅದೇ ರೀತಿ ನಿಮಗೆ ಇಲ್ಲಿ ಈಗ ಜನರಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಪ್ರಶ್ನೆ ಕೂಡ ಬರಾಕತ್ತಾವ್ರಿ. ಇದು ಎಲ್ಲ ಸಿಲಾಬಸ್ ಇರ್ತೈತ್ರಿ. ಇದು ನಿಮ್ಗೆ ಇಂಪಾರ್ಟೆಂಟ್ ರೀ. ಸಿಲಾಬಸ್ಸನ್ನು ಮಿಸ್ ಮಾಡದೆ ಸಿಲಾಬಸ್ ಏನೈತೆ ತಿಳ್ಕೊಂಡು ಸಿಲಾಬಸ್ ನೋಟ್ಸು ತಗೋರಿ. ನಮ್ಮ ಕಡೆನೇ ತಗೋ ಅಂತ ಹೇಳಕತ್ತಿಲ್ಲ, ನಿಮಗೆ ಎಲ್ಲಿ ಕಡಿಮೆ ಸಿಗ್ತಾವಲ್ಲ ಅಲ್ಲೇ ಕಡಿಮೆ ತಗೋರಿ, ಸಿಗ್ತಾವಲ್ರಿ ಅಲ್ಲೇ ಪರ್ಚೇಸ್ ಮಾಡ್ಕೋರಿ. ನೆಕ್ಸ್ಟ್ ಪ್ರಶ್ನೆ, 45ನೇ ಪ್ರಶ್ನೆ, ಭೋಗಾಲಿ ಬಿಹು ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗ್ತದ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂನಲ್ಲಿ. ನೆಕ್ಸ್ಟ್ ಪ್ರಶ್ನೆ, 2024ರ ಯೋಜಿತ ದತ್ತಾಂಶದ ಪ್ರಕಾರ ಭಾರತದಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದಾಗಿರ್ತದ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ ಆಗಿರ್ತದ. ಇನ್ನು ಈಗ ಜನಸಂಖ್ಯೆ ಮತ್ತು ವಾಪಸ್ ಜನಗಣತಿ ಆಗಬೇಕಾಗಿತ್ತು, ಬಟ್ ಆಗಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಮಾಡ್ತಾರ ಅಥವಾ ಇಲ್ಲ ಅಂದ್ರೆ 2031ಕ್ಕೆ ಒಮ್ಮೆ ಆಗ್ಬೋದು ರೀ. ನೆಕ್ಸ್ಟ್, ಪರಿಸರ ವ್ಯವಸ್ಥೆಯ ಬಹುತೇಕ ಭಾಗಕ್ಕೆ ಶಕ್ತಿಯ ಪ್ರಾಥಮಿಕ ಮೂಲ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಸೂರ್ಯನ ಬೆಳಕು. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ಹವಾಮಾನಶಾಸ್ತ್ರದ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವ ಋತುವು ಭಾರತದಲ್ಲಿ ಇರುವುದಿಲ್ಲ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಸಿ ವಿಷುವದಿಯ ಋತು. ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರೀಯ ಬಹು ಆಯಾಮದ ಬಡತನ ಸೂಚ್ಯಂಕ 2021ರ ಪ್ರಕಾರ ಕೆಳಗಿನ ಯಾವ ರಾಜ್ಯಗಳ ಗುಂಪು ಅತ್ಯಂತ ಹೆಚ್ಚು ಬಡತನವನ್ನು ಹೊಂದಿದೆ?
ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಿಹಾರ್ ಆಗಿರ್ಬೋದು, ಉತ್ತರ ಪ್ರದೇಶ ಮತ್ತು ಜಾರ್ಖಂಡ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಅಥವಾ 50ನೇ ಪ್ರಶ್ನೆ ಅಂತ ನೋಡಿದರೆ, ಈ ಕೆಳಗಿನ ಯಾವ ನಗರವನ್ನು ಭಾರತದ ಉಕ್ಕಿನ ನಗರ ಎಂದು ಕರೆಯಲಾಗ್ತದಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಜೆಮ್ ಶೆಡ್ಪುರ್ ಸರಿಯಾದ ಉತ್ತರ, ಜಮ್ಶೆಡ್ಪುರ್ ರೀ. ನೆಕ್ಸ್ಟ್ ಪ್ರಶ್ನೆ, 50 ಪ್ರಶ್ನೆ ಇದ್ದು ಒಂದು ಎಕ್ಸ್ಟ್ರಾ ಬಂದತ. ಜನವರಿ 2023ರಲ್ಲಿ 9ನೇ ಬಾರಿಗೆ ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದವರು ಯಾರಂತ ಕೇಳ್ತಾರೆ. ನಿತೀಶ್ ಕುಮಾರ್. ಇದು ಕ್ವಶನ್ ಕೂಡ ರಿಪೀಟ್ ಕೂಡ ಆಗೈತಿ. ಇನ್ನು 52ನೇ ಪ್ರಶ್ನೆ, 1983ರ ಕ್ರಿಕೆಟ್ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಕೆಳಗಿನವರ ಪೈಕಿ ಯಾರು ಭಾರತೀಯ ಕ್ರಿಕೆಟ್ ತಂಡದ ನಾಯಕರಾಗಿದ್ದರು? ವಿಶ್ವಕಪ್ ಗೆದ್ದಾಗ ಕಪಿಲ್ ದೇವ್ ಅವರು ನಾಯಕತ್ವವನ್ನು ಹೊಂದಿದ್ದರು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು SSC MTSಗೆ ಸಂಬಂಧಿಸಿದಂತೆ 2024ರಲ್ಲಿ ಕೇಳಲಾದ ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ರಿ. ಸ್ನೇಹಿತರೆ, ನಿಮಗೇನಾದರೂ SSC MTS Havaldar ಮತ್ತು CHSL ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜನ್ನು ಮಾಡಿದ್ರಂದ್ರೆ ಕೇವಲ ನಿಮಗೆ 100 ರೂಪಾಯಿದಲ್ಲಿ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸಾರಿ, GKಗೆ ಸಂಬಂಧಿಸಿದಂತೆ ಎಲ್ಲ ಟಾಪಿಕ್ಕು, ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಇಂಗ್ಲೀಷ್ ಗ್ರಾಮರ್ ಆಗಿರುವಂಥ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಕೇವಲ 100 ರೂಪಾಯಿದಾಗ PDF ನೋಟ್ಸನ್ನು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇದ್ದವರು 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ನೋಟ್ಸ್ ಕೂಡ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.